ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತು ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಸಂತಾನ ಭಾಗ್ಯಕ್ಕಾಗಿ, ಕಂಕಣ ಭಾಗ್ಯಕ್ಕಾಗಿ, ಸಾಲಬಾಧೆಯ ನಿವಾರಣೆಗಾಗಿ, ಎಲ್ಲ ಕಷ್ಟಗಳ ನಿವಾರಣೆಗಾಗಿ ಕೂಡ ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣಪತಿಯ ಪೂಜೆಯನ್ನು ಮಾಡಿ ಉಪವಾಸವಿದ್ದು ಚಂದ್ರನ ದರ್ಶನವನ್ನು ಮಾಡಿ ಊಟವನ್ನು ಮಾಡ್ತಾರೆ. ಈ ಸಂಕಷ್ಟಿಯ ವ್ರತವನ್ನು ಹೆಣ್ಣು ಮಕ್ಕಳು ಮಾಡ್ಬೋದು, ಹಾಗೆಯೇ ಗಂಡು ಮಕ್ಕಳು ಸಹ ಮಾಡ್ಬೋದು. ಅದರಲ್ಲೂ ಮಂಗಳವಾರದ ದಿನ ಸಂಕಷ್ಟಿ ಏನಾದರೂ ಬಂತು ಅಂದರೆ ಅದು ತುಂಬಾ ವಿಶೇಷವಾಗಿರುತ್ತೆ. ಮಂಗಳವಾರದ ದಿನ ಬರುವ ಸಂಕಷ್ಟಹರ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತಲೇ ಕರೆಯುತ್ತಾರೆ. ತುಂಬಾ ಸ್ಪೆಷಲ್ ಇದು. ಅಂದರೆ ಎಲ್ಲ ಸಂಕಷ್ಟಹರ ಚತುರ್ಥಿಗಿಂತ ಇದು ತುಂಬಾ ವಿಶೇಷವಾಗಿರುತ್ತೆ, ಹಾಗೆಯೇ ತುಂಬಾ ಶ್ರೇಷ್ಠವಾಗಿರುತ್ತೆ. ಈ ದಿನ ಏನಾದರೂ ನಾವು ಉಪವಾಸವಿದ್ದು ಗಣಪತಿಯ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಮ್ಮ ಎಲ್ಲ ಆಸೆಗಳು ಕೂಡ ಕೈಗೂಡುತ್ತವೆ. ಹಾಗೆಯೇ ವರ್ಷದಲ್ಲಿ ಬರುವ ಎಲ್ಲ ಸಂಕಷ್ಟಹರ ಚತುರ್ಥಿಗೂ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಸಮ ಆಗಿರುತ್ತೆ. ಸೊ ಅಷ್ಟೊಂದು ಪವರ್ಫುಲ್, ಅಷ್ಟೊಂದು ಶಕ್ತಿಶಾಲಿಯಾಗಿರುತ್ತೆ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ. ಇನ್ನು ಸಂಕಷ್ಟಹರ ಚತುರ್ಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ 12ನೇ ತಾರೀಕು ಬೆಳಗ್ಗೆ 8:40 ಪ್ರಾರಂಭವಾದರೆ ಆಗಸ್ಟ್ 13ನೇ ತಾರೀಕು ಬುಧವಾರದಂದು ಬೆಳಗ್ಗೆ 6:35 ಮುಕ್ತಾಯವಾಗುತ್ತದೆ. ಸೊ ಎಲ್ಲ ಹಬ್ಬಗಳಲ್ಲೂ ಕೂಡ ನಾವು ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು ಆಚರಣೆಯನ್ನು ಮಾಡ್ತೀವಿ. ಆದರೆ ಸಂಕಷ್ಟಹರ ಚತುರ್ಥಿಯ ದಿನದಂದು ಮುಖ್ಯವಾಗಿ ಚಂದ್ರನ ಉದಯದ ಒಂದು ಸಮಯವನ್ನು ತೆಗೆದುಕೊಂಡು ನಾವು ಸಂಕಷ್ಟಿ ವ್ರತವನ್ನು ಮಾಡಬೇಕು. ಹಾಗಾಗಿ ನಮಗೆ ಚಂದ್ರೋದಯದ ದಿನ ಬರುವಂಥದ್ದು ಆಗಸ್ಟ್ 12 ಮಂಗಳವಾರ. ಸೊ ಹಾಗಾಗಿ ಇವತ್ತಿನ ದಿವಸ ಆಗಸ್ಟ್ 12 ಮಂಗಳವಾರದಂದೇ ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡಬೇಕು. ಇನ್ನು ಸಂಕಷ್ಟಹರ ಚತುರ್ಥಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಗಣಪತಿಯ ವಿಗ್ರಹ ಇದ್ದರೆ ಅಭಿಷೇಕವನ್ನು ಮಾಡಿ ಧೂಪ ದೀಪಗಳನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಅರ್ಚನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಜೊತೆಗೇನೆ ಈ ದಿನ ಯಾವ ಒಂದು ಸಮಯದಲ್ಲಿ ನಾವು ಗಣಪತಿಯ ಪೂಜೆಯನ್ನು ಮಾಡಬೇಕು ಅಂದರೆ ಆ ದಿನ ಬೆಳಿಗ್ಗೆ ನೀವು 9 ಗಂಟೆ ಒಳಗೇನೆ ಗಣಪತಿಯ ಪೂಜೆಯನ್ನು ಮಾಡಿರಬೇಕು. ಏಕೆಂದರೆ ಮಂಗಳವಾರದ ದಿನ ಬೆಳಗ್ಗೆ 9 ಗಂಟೆಯಿಂದ 10:30 ತನಕ ಕೂಡ ಒಂದು ಯಮಗಂಡ ಕಾಲ ಇರುತ್ತೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ರಾಹುಕಾಲ ಯಮಗಂಡ ಕಾಲದಲ್ಲಿ ಪೂಜೆ ಮಾಡಿದರೂ ಕೂಡ ಅದು ದೇವರಿಗೆ ಸಲ್ಲೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಇನ್ನು ಬೆಳಗ್ಗೆನೇ ಪೂಜೆಯನ್ನು ಮಾಡಿ, ಹಾಗೆಯೇ ಸಂಜೆ ಸಮಯದಲ್ಲೂ ಕೂಡ 6 ಗಂಟೆಯ ನಂತರ ನೀವು ಗಣಪತಿಗೆ ಪೂಜೆಯನ್ನು ಸಲ್ಲಿಸಬಹುದು. ಸಂಕಷ್ಟಹರ ಚತುರ್ಥಿಯ ದಿನದಂದು ಉಪವಾಸವನ್ನು ಮಾಡಬೇಕಾದ್ರೆ ಉಪವಾಸದ ವ್ರತವನ್ನು ಕೈಗೊಳ್ಳುವವರು ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು. ಆಗ ಮಾತ್ರ ಉಪವಾಸದ ಪೂರ್ಣ ಫಲ, ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುವಂಥದ್ದು. ನೀವು ಉಪವಾಸದ ವ್ರತವನ್ನು ಮಾಡ್ತೀವಿ ಅಂದರೆ ಬೆಳಗ್ಗೆ ಪೂಜೆಗಿಂತ ಮುಂಚಿತವಾಗಿಯೇ ಗಣಪತಿಯ ಮುಂಭಾಗದಲ್ಲಿ ನಿಂತುಕೊಂಡು ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಹಿಡಿದುಕೊಂಡು, ನಾನು ಈ ದಿನ ಪೂರ್ತಿಯಾಗಿ ಉಪವಾಸದ ವ್ರತವನ್ನು ಮಾಡ್ತೀನಿ, ನನ್ನ ಈ ಆಸೆ ಈಡೇರಲಿ, ನನ್ನ ಈ ಕಷ್ಟಗಳು ಕಳೆಯಲಿ ಅಂತ ನಿಮ್ಗೆ ಏನಿದೆಯೋ ಅದನ್ನು ಮನಸ್ಸಿನಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಂಡು ಆ ಹೂವು ಮತ್ತು ಅಕ್ಷತೆಯನ್ನು ಗಣಪತಿಯ ತಲೆಯ ಮೇಲೆ ಹಾಕಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಹಾಗೆಯೇ ತುಂಬ ಮಡಿಯಿಂದ ಉಪವಾಸದ ವ್ರತವನ್ನು ಮಾಡಬೇಕು. ಆ ದಿನ 2 ಬಾರಿ ತಲೆಗೆ ಸ್ನಾನವನ್ನು ಮಾಡಬೇಕು. ಬೆಳಗ್ಗೆ 1 ಬಾರಿ ಮತ್ತು ಸಂಜೆ 1 ಬಾರಿ ಸ್ನಾನವನ್ನು ಮಾಡಬೇಕು ಸಂಕಷ್ಟಿಯ ವ್ರತವನ್ನು ಮಾಡುವವರು.
ಅವತ್ತಿನ ದಿವಸ ಪೂರ್ತಿಯಾಗಿ ಉಪವಾಸ ಇರಬೇಕು. ಅಂದರೆ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಏನೂ ತಿನ್ನಬಾರ್ದು, ಉಪವಾಸ ಇರಬೇಕು. ಆಗಲ್ಲ ಅನ್ನೋದಾದರೆ ಸ್ವಲ್ಪ ಹಾಲು ಮತ್ತು ಹಣ್ಣನ್ನು ಸೇವನೆ ಮಾಡ್ಬೋದು. ಆದರೆ ಅನ್ನದ ಆಹಾರ ಮತ್ತು ಬೇಯಿಸಿದ ಪದಾರ್ಥಗಳನ್ನು ತಿನ್ನಲೇಬಾರದು. ಇನ್ನು ಸಂಜೆ ನೀವು ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲಿ ಪೂಜೆಯನ್ನು ಮಾಡಿ ಚಂದ್ರನನ್ನು ನೋಡಿದ ನಂತರ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಈ ದಿನದ ಚಂದ್ರೋದಯದ ಸಮಯ ಬಂದು ರಾತ್ರಿ 9 ಗಂಟೆಯ ನಂತರ ಚಂದ್ರನ ದರ್ಶನವಾಗುತ್ತೆ. ಮಳೆ ಬರೋ ಸಾಧ್ಯತೆ ಇದ್ದರೆ ಸ್ವಲ್ಪ ವೇರಿ ಆಗುತ್ತೆ ಟೈಮಿಂಗ್ಸು, ಬಟ್ 9 ಗಂಟೆಯ ನಂತರನೇ ಚಂದ್ರನ ದರ್ಶನವಾಗುವಂಥದ್ದು. ಚಂದ್ರನ ದರ್ಶನ ಆಗಲಿಲ್ಲ ಅಂದರೆ ಮೋಡ ಮುಚ್ಕೊಂಡಿದ್ರೆ, ಮಳೆ ಬರ್ತಾ ಇದ್ದರೆ, ಚಂದ್ರ ಉದಯ ಆಗಿದ್ರೂ ಕೂಡ ನಮಗೆ ಕಾಣಿಸೋದಿಲ್ಲ. ಅಂಥ ಸಮಯದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯಿಂದ ಚಂದ್ರನ ಆಕೃತಿಯನ್ನು ಬರೆದು ಅದಕ್ಕೆ ಅರಿಶಿನ, ಕುಂಕುಮ, ಶ್ರೀಗಂಧವನ್ನು ಇಟ್ಟು ಹೂಗಳನ್ನು ಇಟ್ಟು ಪೂಜೆ ಮಾಡಿ ನೀವು ಊಟವನ್ನು ಮಾಡ್ಬೋದು. ಸಂಕಷ್ಟಿಯ ದಿನ ವ್ರತವನ್ನು ಕೈಗೊಂಡಿದ್ರೆ, ನೀವು ಉಪವಾಸವನ್ನು ಮಾಡ್ತಾ ಇದ್ರೆ ಆ ದಿನ ಮಧ್ಯಾಹ್ನದ ಸಮಯದಲ್ಲಿ ಮಲಗಬಾರ್ದು. ಹಾಗೆಯೇ ಆ ದಿನ ರಾತ್ರಿ ಕೂಡ ಹಾಸಿಗೆಯ ಮೇಲೆ ಮಲಗಬಾರ್ದು. ಚಾಪೆ ಇಲ್ಲ ಒಂದು ಜಮಖಾನವನ್ನು ಹಾಕಿ ನೆಲದ ಮೇಲೆ ಆ ದಿನ ಮಲಗಬೇಕು. ಈ ರೀತಿಯಾಗಿ ವಿಧಿವಿಧಾನಗಳ ಮೂಲಕ ತುಂಬಾನೇ ಮಡಿಯಿಂದ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ನಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.